Guys, ಇದೇನು ನೋಡ್ತಾ ಇದ್ದೀರಾ, ಇದು ಫ್ರಂಟ್ ಎಂಟ್ರೆನ್ಸು. ನೋಡಿ, ಇಲ್ಲೊಂದು ಎಂಟ್ರೆನ್ಸ್ ಇದೆ ನನ್ನ ಹಿಂದೆ, ಇದು ಒಂದು ಎಂಟ್ರೆನ್ಸು. ಅವಾಗೆಲ್ಲ ಕಿಂಗ್ಡಮ್ ಅಂದರೆ ವಿಜಯನಗರ ಕೃಷ್ಣದೇವರಾಯರಲ್ವ, ಇಡೀ ಸೌತ್ ಇಂಡಿಯಾನೇ ಆಳ್ತಿದ್ದವ್ರು ಅವರು. ಅವ್ರ ಅಂಡರಲ್ಲಿ ಅವರ ಸಾಮಂತರಾಗಿ ಕೆಂಪೇಗೌಡರು ಈ ಸಂಸ್ಥಾನನ ಆಳ್ತಾ ಇರ್ತಾರೆ. ನೋಡಿ, ಇದೇ ಕೋಟೆ. ಇಲ್ಲಿ ಯಾವುದೋ ದೇವಸ್ಥಾನ ಬೇರೆ ಇದೆ ನೋಡು ಗುರು. ಇಲ್ಲಿ ಇಲಿ ಐತೆ ಗುರು. ಆವಾಗಿನ ಕಾಲತ್ತ ಇವಾಗಿನ ಕಾಲತ್ತ ಇಲಿ ಇದು? ಹಾಂ, ನಿಮ್ಗೇನಾದರೂ ಗೊತ್ತಾ ಸ್ಟೋರಿ?
ಗೊತ್ತಿಲ್ಲ ಗುರು.
ನೀವು ಯಾರಾದರೂ ಬೆಂಗಳೂರಲ್ಲಿ ಇದ್ದು ಒಂದು ದಿವಸ ಏನಾದರೂ ಟೈಮ್ ಸ್ಪೆಂಡ್ ಮಾಡ್ತೀನಿ, ಇಲ್ಲಾಂದರೆ ಒಂದು ದಿವಸ ಏನಾದರೂ ಬಂದು ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಆರಾಮಾಗಿ ಒಂದು ಎರಡು ಮೂರು ಅವರಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು ನೀವು. Hi friends, welcome to Active Kannadiga YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ನ ಮೊದಲನೇ ಸತಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಬರುತ್ತೆ. ಸೊ ಇವತ್ತಿನ ವ್ಲಾಗ್ನ ವಿಶೇಷತೆ ಏನಪ್ಪ ಅಂತ ಹೇಳೋಕ್ಕಿಂತ ಮುಂಚೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ, ತಮ್ಲೈನಲ್ಲೇ ಹಾಕ್ಬಿಟ್ಟಿರ್ತೀನಿ. Bangalore Fort ಸಿಟಿ ಮಾರ್ಕೆಟಲ್ಲಿರೋವಂಥ ಐನೂರು ವರ್ಷದ ಹಿಂದೆ ಕಟ್ಟಿದಂಥ Bangalore Fort, ಕೆಂಪೇಗೌಡರು ಕಟ್ಟಂಥ ಕೋಟೆ ನೋಡೋಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟು ಅದು ಏನೂ ಉಳ್ದಿಲ್ಲ, ಸ್ವಲ್ಪ ಚೂರು ಪಾರು ಉಳ್ದಿದೆ. ಆ ಕೋಟೆ ನೋಡೋಕ್ಕೋಸ್ಕರ ಫೋರ್ಟ್, Bangalore Fort ನೋಡೋಕೆ ಹೋಗ್ತಾ ಇದ್ದೀವಿ, ಸಿಟಿ ಮಾರ್ಕೆಟಲ್ಲಿರೋದು. ನಾವು ಇವಾಗ ಆಲ್ರೆಡಿ ದಾಸರಳ್ಳಿ ಮೆಸ್ಟ್ ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಮೆಟ್ರೋದಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ. ನೋಡ್ಬೋದು ನಮ್ಮ ಜೊತೆ ಎಂದಿನಂತೆ ನಮ್ಮ ಜಾಕಿ ಪ್ರದೀಪ್ ಅವ್ರು ಇದ್ದಾರೆ. ಇವ್ರನ್ನ ಹಾಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಗಾಯ್ಸ್, ಮೆಟ್ರೋ ಜರ್ನಿ ಮಾಡ್ಕೊಂಡು Bangalore Fort ನೋಡೋಕೆ ಹೋಗೋಣ.
ನಿಮ್ ಜೊತೆಗಿರ್ತೀವಿ ಅಷ್ಟೇ, ನಿಮ್ ಜೊತೆಗಿರ್ತೀವಿ ಅಷ್ಟೇ ನಾವು.
ಹಾ, ಮಾತಾಡಲ್ಲ ನೀನು, ಯಾವಾಗ ಏನು ಮಾತಾಡಲ್ಲ ಗುರು.
ಏನೋ ಮಾತಾಡೋಣ. ಇದನ್ನು ಹಾಕೊಂಡು
ಇಲ್ಲಿ ಇಲ್ಲೂ ನಾನೇ ಮಾತಾಡೋದು, ನೀನೇನು ಮಾತಾಡಲ್ಲ, ಸುಮ್ಮನೆ ಜೊತೆ ಬರ್ತೀಯ
ಸುಮ್ಮನೆ ಜೊತೆಗಿರ್ಬೋದು, ನೋಡಕ್ ಬರೋದು ಅಷ್ಟೇ ನಾವು.
ಅಷ್ಟೇ.
ಬನ್ನಿ
ಒಂದೇ ಸತಿ ಹೇಳ್ತೀಯ ಡೈಲಾಕು.
ಬನ್ನಿ ಫ್ರೆಂಡ್ಸ್, ಹೋಗೋಣ.
ಎಂತ ಟ್ರೈನು? ಏ ಆ ಕಡೆ ಇದು, ಈ ಕಡೆ ಇನ್ನ ಬಂದಿಲ್ಲ, ಇನ್ನ ಐದು ನಿಮಿಷ ಐತೆ. ರೇಷ್ಮೆ ಸಂಸ್ಥೆ.
ಮೆಟ್ರೋ ತೋರಿಸಿದ್ರು.
ಹ್ಮ್ ಮೆಟ್ರೋ ಜೊತೆ ನೀನು ತೋರಿಸ್ತೀನಿ ನಿನ್ಕೋ ಗುರು.
ಸಾಕು ಸಾಕು.
ಹೀರೋ ಸೇಮ್ ಹೀರೋ ಥರನೇ ಇದೆಯಾ ಗುರು.
ಮಾಡ್ತಾ ಮಾಡ್ತಾ ಬಿಡು, ಗೊತ್ತಾಗಲ್ಲ.
ಎಲ್ಲಿ ಗುರು ಹೊರಗಡೆ ಹೋಗೋದು? ಏನ್ ಗುರು ಹಿಂಗೆ ಇರುತ್ತ್ಯಾ?
ಗಾಯ್ಸ್, ಇವಾಗ ತಾನೇ ಮೆಟ್ರೋ ಸ್ಟೇಷನಿಂದ ಈಚೆಗೆ ಬಂದು ಕಲಾಸಿಪಾಳ್ಯಕ್ಕೆ. ಮೆಟ್ರೋ ಒಳಗಡೆ ಏನು ಮಾತಾಡೋಕ್ಕಾಗಲಿಲ್ಲ, ತುಂಬ ರಶ್ ಇದ್ರು. ಸಂಡೇ ಬೇರೆ ಅಲ್ವಾ ಇವತ್ತು, ಅದಕ್ಕೋಸ್ಕರ ಒಳಗಡೆ ಏನೂ ಮಾತಾಡ್ಲಿಕ್ಕಾಗಲಿಲ್ಲ, ಹೆವಿ ರಶ್ ಇತ್ತು ಅಂತ. ನೋಡ್ಬೋದು ನೀವು, ನನ್ನ ಆಪೋಸಿಟ್ಟು ಕಲಾಸಿಪಾಳ್ಯ ಫೋರ್ಟ್ ಅಲ್ಲೇ ಇರೋದು. ಇಲ್ಲಿ ನೋಡಿ, ವಾಣಿ ವಿಲಾಸ ಇನ್ಸ್ಟಿಟ್ಯೂಟು ಕಾಣಿಸ್ತಿದ್ಯಾ? ನಾವು ಇದೇ ರೋಟಲ್ಲಿ ಹೋಗ್ತಾ ಇರೋದು, ಮುಂದೆ ಅಲ್ಲೇ ಇರೋದು ಕೋಟೆ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಕೋಟೆ ನೋಡೋಣ. ಗೈಸ್ ನೋಡಿ, ನಾವು ಬಂದಿದ್ದೀವಿ ಇವಾಗ. ಇದು ವಿಕ್ಟೋರಿಯಾ ಹಾಸ್ಪಿಟ್ಲು. ವಿಕ್ಟೋರಿಯಾ ಹಾಸ್ಪಿಟ್ಲು ಪಕ್ಕದಲ್ಲೇ ಇರೋದು ಬೆಂಗಳೂರು ಫೋರ್ಟು. ಬನ್ನಿ ಇವಾಗ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಗಾಯ್ಸ್ ನೋಡಿ, ಇವಾಗ ಎಂಟ್ರಿ ಆಗ್ತಾ ಇದೀವಿ ನಾವು. ಇದೇ ಕೋಟೆ. ಸುಮಾರು ಐನೂರು ವರ್ಷಗಳ ಹಿಂದೆ ಮಾಗಡಿ ಕೆಂಪೇಗೌಡರು ಬಂದು ಕಟ್ಟಿದಂಥ ಕೋಟೆ. ಎಂಟ್ರಿ ಆಗಿದ್ದೀವಿ ನೋಡಿ. ಇದೇ ಎಂಟ್ರೆನ್ಸು, ನೋಡ್ತಾ ಇರ್ಬೋದು ನೀವು ಒಳಗಡೆ. ಗಾಯ್ಸ್, ಇದೇನು ನೋಡ್ತಾ ಇದ್ದೀರಾ, ಇದು ಫ್ರಂಟ್ ಎಂಟ್ರೆನ್ಸು. ನೋಡಿ, ಇಲ್ಲೊಂದು ಎಂಟ್ರೆನ್ಸ್ ಇದೆ ನನ್ನ ಹಿಂದೆ, ಇದು ಒಂದು ಎಂಟ್ರೆನ್ಸು. ಇಲ್ಲಿ ನೋಡ್ಬೋದು ನೀವು ಹಳೇ ಬಾಗ್ಲು. ಇದು ಒಂದು ಎಂಟ್ರಿ ಜಾಗನೇ, ಎರಡನೇ ಡೋರು ಅನ್ಕೊತೀನಿ. ನೋಡಿ, ಇಲ್ಲಿ ಲಾಕ್ ಸಿಸ್ಟಮ್ ಎಲ್ಲ ಇದೆ ಡೋರ್ದು. ಇಲ್ಲಿ ಡೋರ್ ಇತ್ತು ಅನ್ಸುತ್ತೆ ಅವಾಗ, ಇವಾಗ ಇಲ್ಲ. ಇದು ಅವರು ಇಲ್ಲಿ ಸೆಕ್ಯೂರಿಟಿ ಕಾಯ್ತಿದ್ರಲ್ಲ ಅವ್ರಿಗೆ ರೂಮು ಅನ್ಕೊತೀನಿ. ಇದು ಮತ್ತೆ ಇದು ರೂಮ್ ಇರಬೇಕು. ಇದೇನು ಗೊತ್ತಾ, ಯಾರಾದರೂ ಸೈನಿಕರು ಬಂದರೆ ಒಳಗಡೆ ಹಾಸಿಂದ, ಅಲ್ಲಿ ಮೇನ್ ಡೋರಿಂದ ಎಂಟ್ರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಹಾಸಿಂದ ಬರಬೇಕಾಗಿತ್ತು ಅವರೆಲ್ಲ. ನೋಡಿ, ಇದೆ ಎಂಟ್ರೆನ್ಸು. ಗಾಯ್ಸ್, ಇವಾಗ ಎಂಟ್ರಿ ಆಗಿದ್ದೀವಿ ಫುಲ್ ಕೋಟೆ ಒಳಗಡೆ ಆಲ್ರೆಡಿ ಬಂದ್ಬಿಟ್ಟಿದ್ದೀವಿ. ಪ್ರದೀಪ್, ನಿಂಗೆ ಇದ್ರ ಬಗ್ಗೆ ಸ್ಟೋರಿ ಏನಾದರೂ ಗೊತ್ತೇನಮ್ಮ?
ಏನು ಗೊತ್ತಿಲ್ಲ.
ಫ್ರೆಂಡ್ಸ್, ಇಲ್ಲಿರೋ ಸ್ಟೋರಿ ಏನಂತ ಹೇಳಿದ್ರೆ ಹೇಳ್ಬಿಡ್ತೀನಿ ಕೇಳಿ ನಿಮಗೆ. ಸುಮಾರು ಒಂದು ಐನೂರು ವರ್ಷದ ಹಿಂದೆ ಮಾಗಡಿಯಿಂದ ಬಂದಂಥ ಕೆಂಪೇಗೌಡರು ಇಲ್ಲಿ ರೂಲ್ ಮಾಡೋಕ್ಕೆ ಒಂದು ಕೋಟೆ ಕಟ್ಕೊತಾರೆ. ಆ ಕೋಟೆನೇ ಇದು. ಇದೆಲ್ಲ ವಿಜಯನಗರ ಅಂಡರಲ್ಲಿ ಇರುತ್ತೆ. ಅವಾಗೆಲ್ಲ ಕಿಂಗ್ಡಮ್ ಅಂದರೆ ವಿಜಯನಗರ, ಕೃಷ್ಣದೇವರಾಯರಲ್ವ, ಇಡೀ ಸೌತ್ ಇಂಡಿಯಾನೇ ಆಳ್ತಿದ್ದವ್ರು ಅವರು. ಅವ್ರ ಅಂಡರಲ್ಲಿ ಅವರ ಸಾಮಂತರಾಗಿ ಈ ಸಂಸ್ಥಾನನ ಆಳ್ತಾ ಇರ್ತಾರೆ. ಅವಾಗ ಕಟ್ಟಿರೋವಂಥ ಗೋ ಕೋಟೆ ಇದು. ಮತ್ತು ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಶ್ರೀಕೃಷ್ಣ ದೇವರಾಯರು ನ್ಯಾಚುರಲ್ ಡೆತ್ ಆಗುತ್ತೆ ಅವ್ರದ್ದು. ಅವ್ರ ಡೆತ್ ಆದಮೇಲೆ ಅಳಿಯ ರಾಮರಾಯ ಈ ಇಡೀ ವಿಜಯನಗರ ಎಂಪೈರ್ನ ಕೈ ಎತ್ಕೊತಾರೆ. ಅವ್ರ ಅಂಡರಲ್ಲಿ ಇರಬೇಕಾದ್ರೆ ಬಹುಮನಿ ಸುಲ್ತಾನರಿಗೂ ಮತ್ತು ವಿಜಯನಗರ ಎಂಪೈರ್ಗೂ ಸಂಘರ್ಷ ಆಗಿ ಇಡೀ ವಿಜಯನಗರ ಎಂಪೈರೇ ಫುಲ್ ಕೊಲಾಪ್ಸ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಮೊಘಲ್ ಆಳ್ವಿಕೆ ಬರುತ್ತೆ. ಮೊಘಲ್ ಆಳ್ವಿಕೆ ಆದಮೇಲೆ ಮರಾಠರ ಆಳ್ವಿಕೆ ಬರುತ್ತೆ, ಟಿಪ್ಪು ಸುಲ್ತಾನ್, ಹೈದರಾಲಿ ಇವರೆಲ್ಲರ ಆಳ್ವಿಕೆ ನೋಡುತ್ತೆ ಈ ಕೋಟೆ. ಟಿಪ್ಪು ಸುಲ್ತಾನು ಹೈದರಾಲಿ ಟೈಮಲ್ಲಿ ಈ ಕೋಟೆನ ಸ್ವಲ್ಪ ಡೆವಲಪ್ ಮಾಡ್ತಾರೆ. ಫಸ್ಟು ಮಣ್ಣಲ್ಲಿ ಕಟ್ಟಿರ್ತಾರೆ, ಮಣ್ಣು ಕಲ್ಲಲ್ಲಿ ಕಟ್ಟಿರ್ತಾರೆ. ಇದನ್ನೆಲ್ಲ ಸ್ವಲ್ಪ ಗಾರೆ ಮಾಡಿ ಸ್ವಲ್ಪ ಅಪ್ಡೇಟ್ ಮಾಡ್ತಾರೆ ಟಿಪ್ಪು ಸುಲ್ತಾನು ಮತ್ತು ಹೈದರಾಲಿ. ಹೈದರಾಲಿ ಟೈಮಲ್ಲಿ ಇದು ಫೌಂಡೇಶನ್ ಹಾಕ್ಬಿಟ್ಟು ಹೈದರಾಲಿ ನ್ಯಾಚುರಲ್ ಡೆತ್ ಆಗ್ಬಿಡ್ತಾನೆ. ಅವ್ರ ಮಗ ಟಿಪ್ಪು ಸುಲ್ತಾನು ಇದನ್ನು ಕಂಟ್ರೋಲಿಗೆ ತಗೊಂಡು ಇದನ್ನು ಒಂದು ಬೇಸಿಗೆಯ ಅರಮನೆ ಥರ ಇಕ್ಕೊತಾನೆ. ಅವ್ರದ್ದು ಮೇನು ಕಿಂಗ್ಡಮ್ಮು ಅರಮನೆ ಬಂದು ಶ್ರೀರಂಗಪಟ್ಟಣದಲ್ಲಿರುತ್ತೆ. ಇದು ಬೆಂಗಳೂರಲ್ಲಿ ವೆದರು ಬೇಸಿಗೆ ಟೈಮಲ್ಲಿ ವೆದರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಂಗಳೂರು ಪ್ಯಾಲೇಸ್ ಆಗಿ ಇದನ್ನು ಮಾಡ್ಕೊಂಡಿರ್ತಾರೆ ಅವರು. ಮತ್ತು ಸಬ್ ಜೈಲಾಗಿ ಕೂಡ ಮಾಡ್ಕೊಂಡಿರ್ತಾರೆ ಇದನ್ನು. ಅವ್ರ ಆಪೋಸಿಟ್ ಯಾರ್ಯಾರು ಇರ್ತಾರೆ ಅವ್ರನ್ನೆಲ್ಲ ತಗೊಂಬಂದು ಇಲ್ಲಿ ಜೈಲು ಬಂದಿಖಾನೆ ಅಂತ ಇರುತ್ತೆ. ಆ ಬಂದಿಖಾನಲ್ಲಿ ಕೂಡಾಕೋದು ಸಬ್ ಜೈಲೇ ಅಂತ ಹೇಳ್ಬೋದು. ಸಬ್ ಜೈಲ್ ಮಾಡ್ಕೊಂಡಿರ್ತಾರೆ ಟಿಪ್ಪು ಸುಲ್ತಾನ್ ಅವರು. ಅದಾದಮೇಲೆ ಬ್ರಿಟಿಷ್ನವ್ರು ಎಂಟ್ರಿ ಆಗುತ್ತೆ. ಬ್ರಿಟಿಷ್ನವ್ರು ಎಂಟ್ರಿ ಆಗಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಆಗುತ್ತೆ. ಬ್ರಿಟಿಷ್ನವರು ಮತ್ತು ಟಿಪ್ಪು ಸುಲ್ತಾನ್ಗೂ ವಾರ ಆಗುತ್ತೆ ಮೈಸೂರು, ಮೂರನೇ ಆಂಗ್ಲೋ ಯುದ್ಧ. ಅದಾದಮೇಲೆ ಇಡೀ ಟಿಪ್ಪು ಸುಲ್ತಾನ್ ಸಾಮ್ರಾಜ್ಯ, ಟಿಪ್ಪು ಸುಲ್ತಾನ್ ಎಲ್ಲ ಕೊಲಾಪ್ಸ್ ಆಗ್ತಾರೆ. ಅದಾದಮೇಲೆ ಬ್ರಿಟಿಷರು ಅಂಡರಲ್ಲಿ ಬರುತ್ತಿದ್ದು. ಬ್ರಿಟಿಷ್ನವ್ರ ಅಂಡರಲ್ಲಿ ಬಂದಾದಮೇಲೆ ಇದೇನಿದೆ ಇದನ್ನು ಬ್ರಿಟಿಷ್ನವ್ರು ಕಂಟ್ರೋಲ್ಗೆ ತಗೊಂಡು ಅವರು ರೂಲ್ ಮಾಡ್ತಿರ್ತಾರೆ ಬ್ರಿಟಿಷ್ನವರು. ತದನಂತರ ಈ ಕೋಟೆ ಅದರ ಅಸ್ತಿತ್ವ ಕಳ್ಕೊಂಡು ಏನಿದೆ ಈ ಕೋಟೆ ಇದು, ಇದ್ರದ್ದು ಒಂದೊಂದು ಭಾಗ ಬೀಳೋಕೆ ಸ್ಟಾರ್ಟ್ ಆದಮೇಲೆ ಇಲ್ಲಿರೋ ಕಲ್ಲುಗಳು ತಗೊಂಡೆ ಬ್ರಿಟಿಷ್ನವರು ವಿಕ್ಟೋರಿಯಾ ಹಾಸ್ಪಿಟ್ಲ್ ಅಂತ ಇದೆ, ನೋಡಿರ್ಬೋದು ನೀವು ಸಿಟಿ ಮಾರ್ಕೆಟಲ್ಲಿ. ಆ ಹಾಸ್ಪಿಟ್ಲು
ಗಾಯ್ಸ್, ವಿಡಿಯೋ ಮಾಡೋದು ಏನಕ್ಕೆ ನಿಲ್ಲಿಸಿತ್ತು ಅಂತ ಹೇಳಿದ್ರೆ, ಈ ಕೋಟೆ ಒಳಗಡೆ ಬಂದು ವಿಡಿಯೋ ಎಲ್ಲ ಮಾಡ್ಕೊಳಂಗಿಲ್ವಂತೆ. ಅಲ್ಲಿರೋ ಸೆಕ್ಯೂರಿಟಿ ನಮ್ಗೆ ಹೇಳಿದ್ರು ಕ್ಯಾಮ್ರಾ ಆಫ್ ಮಾಡಿ ಅಂತ. ಅದಕ್ಕೋಸ್ಕರ ನಾವು ಇನ್ನು ವಿಡಿಯೋ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಳಗಡೆ ಏನಿದೆ ಅದನ್ನು ಮಾತ್ರ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಈಚೆ ಹೋಗಿ ಮಾತಾಡೋಣ ಅಂತ ಹೊರಟು. ಇವಾಗ ಏನು ನೋಡ್ತಾ ಇದ್ದೀರಿ ಈ ಕೋಟೆ, ಈ ಕೋಟೆ ಇಷ್ಟೇ ಉಳ್ಕೊಂಡಿರೋದು. ಇನ್ನು ಮಿಕ್ಕಿರೋದನ್ನೆಲ್ಲ ಆ ಕಡೆ ಸೈಡ್ ಭಾಗ ಎಲ್ಲ ತೆಗೆದ್ಬಿಟ್ಟು ಇರೋ ಕಲ್ಲುಗಳೆಲ್ಲ ತಗೊಂಡು ವಿಕ್ಟೋರಿಯಾ ಹಾಸ್ಪಿಟ್ಲು ಕಟ್ಕೊಂಡಿದ್ದಾರೆ ಬ್ರಿಟಿಷ್ನವರು. ಬ್ರಿಟಿಷ್ನವರು ಆಗಿನ ಕಾಲಕ್ಕೆ ಸಾವಿರದ ಒಂಬೈನೂರನೇ ಇಸ್ವಿಲೇನೋ ಕಟ್ಟಿರೋದು ವಿಕ್ಟೋರಿಯಾ ಹಾಸ್ಪಿಟ್ಲು. ಇದೇ ಕಲ್ಲು ಯೂಸ್ ಮಾಡಿ ಅವರು ಕಟ್ಟಿರೋ ಅಂಥದ್ದು
ವಿಕ್ಟೋರಿಯಾ ಹಾಸ್ಪಿಟಲ್ಲು. ತುಂಬ ಜನ ಸಿಟಿ ಮಾರ್ಕೆಟಿಗೆ ಬರ್ತಾ ಇರ್ತಾರೆ. ಸಾಧ್ಯವಾದರೆ ಸಿಟಿ ಮಾರ್ಕೆಟ್ ಪಕ್ಕನೇ ಇರೋದು ಇದು, ಬಂದು ಒಂದು ಸತಿ ನೋಡಿ. ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ ಇದು ಕೋಟೆ ಇರೋದೇ ಗೊತ್ತಿಲ್ಲ ಅನ್ಕೊಂತೀನಪ್ಪ ನನ್ನ ಪ್ರಕಾರ.
ಸೊ ಇಷ್ಟಾಗಿತ್ತು ಈ ಕೋಟೆಯ ರೋಚಕತೆ, ಈ ಕೋಟೆಯ ಇತಿಹಾಸ ತಿಳಿಯೋ ಅಂಥದ್ದು.
ಸೊ ಗಾಯ್ಸ್, ಫೈನಲಿ ಬೆಂಗಳೂರು ಫೋರ್ಟಿಗೆ ಬಂದು ಸ್ವಲ್ಪ ಹಿಸ್ಟ್ರಿ ತಿಳ್ಕೊಂಡು ಈ ಕೋಟೆ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾಯಿತು. ನೀವು ಯಾರಾದರೂ ಬೆಂಗಳೂರಲ್ಲಿ ಇದ್ದು ಒಂದು ದಿವಸ ಏನಾದರೂ ಟೈಮ್ ಸ್ಪೆಂಡ್ ಮಾಡ್ತೀನಿ, ಇಲ್ಲಾಂದರೆ ಒಂದು ದಿವಸ ಏನಾದರೂ ಬಂದು ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಆರಾಮಾಗಿ ಒಂದು ಎರಡು ಮೂರು ಅವರಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು ನೀವು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೊಂತ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಬೈ ಬೈ ಗಾಯ್ಸ್.